ಚಿತ್ತಿ ಮಳೆಗೆ ಬಲಿ ಮೇಲೆ ಬಲಿ, ದೇವರಿಗೂ ದಿಗ್ಬಂಧನ, 12 ಜಿಲ್ಲೆಗಳೇ ಜಲಾಹುತಿ, ಕಣ್ಮುಂದೆಯೇ ಕೊಚ್ಚಿ ಹೋದ ಜೀವಗಳೆಷ್ಟು. ಇದೇ ಇವತ್ತಿನ ಸ್ಪೆಷಲ್ ಚಿತ್ತಿ ಮಳೆ ರಾಕ್ಷಸ. ನಾನು ಚೈತ್ರರ.
ಮಳೆಗೆ ಬಲಿ ಮೇಲೆ ದೇವರಿಗೆ ದಿಗ್ಬಂಧನ, 12 ಜಿಲ್ಲೆ ಕಣ್ಮುಂದೆಯೇ ಕೊಚ್ಚಿ ಹೋದ ಜೀವಗಳೆಷ್ಟು. ಚಿತ್ತಿ ಮಳೆ ಆರ್ಭಟಕ್ಕೆ ಜನ ಬಲಿ ಮೇಲೆ ಬಲಿಯಾಗ್ತಿದ್ದಾರೆ. ಕಣ್ಮುಂದೆಯೇ ಕೊಚ್ಚಿ ಹೋಗ್ತಿದ್ದಾವೆ ಜೀವಗಳು. ಅರ್ಧಕ್ಕರ್ಧ ಕರ್ನಾಟಕವೇ ಈಗ ಚಿತ್ತಿ ಆರ್ಭಟಕ್ಕೆ ವಿಲವಿಲ ಒದ್ದಾಡ್ತಿದೆ. ದೇವರಿಗೂ ದಿಗ್ಬಂಧನ ಹಾಕಿರೋ ಜಲಾಸುರ 12 ಜಿಲ್ಲೆಯನ್ನೇ ಮುಳುಗಿಸೋ ಮಟ್ಟಿಗೆ ಆರ್ಭಟಿಸುತ್ತಿದ್ದಾನೆ. ಚಿತ್ತಿ ರಾಕ್ಷಸನ ಅಬ್ಬರ ಆರ್ಭಟಕ್ಕೆ ಉತ್ತರ ಕರ್ನಾಟಕ ಛಿದ್ರ ಛಿದ್ರವಾಗ್ತಿದೆ. ಆದ್ರೆ ಇಲ್ಲಿಗೆ ನಿಲ್ಲೋದಿಲ್ಲ ವೀಕ್ಷಕರೇ ಚಿತ್ತಿ ರಾಕ್ಷಸನ ಆರ್ಭಟ. ಕರ್ನಾಟಕಕ್ಕೆ ಕಾದಿದೆ ಮತ್ತಷ್ಟು ವರುಣಾಘಾತ. ಹೌದು, ಕರ್ನಾಟಕ ಇನ್ ಡೇಂಜರ್. ಮರಣಮಳೆ ಕರ್ನಾಟಕವನ್ನ ಮುಳುಗಿಸುವ ಮಟ್ಟಕ್ಕೆ ಅಬ್ಬರಿಸಲಿದೆ. ಹಾಗಾದ್ರೆ ಇನ್ನೆಷ್ಟು ದಿನ ಕಾಡಲಿದ್ದಾನೆ ಜಲಾಸುರ? ಎಷ್ಟೆಷ್ಟು ಜಿಲ್ಲೆಗಳನ್ನ ಕಂಪ್ಲೀಟ್ ಮುಳುಗಿಸಲಿದ್ದಾನೆ ಜಲರಾಕ್ಷಸ? ಯಾವ್ಯಾವ ಜಿಲ್ಲೆಗಳು ಯಾವ್ಯಾವ ಊರಿಗೆ ಕಾದಿದೆ ಬಿಗ್ ಶಾಕ್? ಕರ್ನಾಟಕವನ್ನ ಈ ಪರಿ ರಣಮಳೆ ಛಿದ್ರ ಛಿದ್ರ ಮಾಡ್ತಿರೋದು ಯಾಕೆ ಗೊತ್ತಾ? ಬೆಚ್ಚಿ ಬೀಳೋ ವರುಣಾಘಾತದ ಆ ಸ್ಟೋರಿ ಹೇಳ್ತೀವಿ ವೀಕ್ಷಕರೇ. ಆದ್ರೆ ಅದಕ್ಕೂ ಮೊದಲು ಚಿತ್ತಿ ಮಳೆಗೆ ಚಿತ್ತಾಗಿರೋ 12 ಜಿಲ್ಲೆಗಳ ಭಯಾನಕ ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಮತ್ತೆ ನುಗ್ಗಿದ ರಣಪ್ರವಾಹಕ್ಕೆ ಬೆಚ್ಚಿ ಬಿದ್ದ ಕುಂದಾನಗರಿ. ಚಿಕ್ಕೋಡಿ ಹೈವೇಯಲ್ಲೇ ಕೊಚ್ಚಿ ಹೋದ್ವು ಕಾರುಗಳು. ಚಿಕ್ಕೋಡಿ ಹೈವೇಯಲ್ಲಿ ಕಂಡು ಬಂದಿರೋ ದೃಶ್ಯ ಇದು ನೋಡಿ. ಇದ್ದಕ್ಕಿದ್ದಂತೆ ಸೃಷ್ಟಿಯಾದ ರಾಕ್ಷಸ ಪ್ರವಾಹ ವಾಹನಗಳನ್ನೆಲ್ಲ ಕೊಚ್ಚಿಕೊಂಡು ಹೋಗೇ ಬಿಟ್ಟಿದೆ.
ಮುಂದಿನಕಿ.
ನೋಡಿದ್ರಲ್ಲ, ಉತ್ತರ ಕರ್ನಾಟಕದಲ್ಲಿ ವರುಣ ಅದ್ಯಾವ ಮಟ್ಟದಲ್ಲಿ ಆರ್ಭಟಿಸಿ ಚಿಂದಿ ಚಿಂದಿ ಮಾಡಿ ಹಾಕ್ತಿದ್ದಾನೆ ಅಂತ. ಈಗಾಗಲೇ ಮರಣ ಮಳೆ ಆರ್ಭಟಕ್ಕೆ 3 ಜೀವಗಳು ಬಲಿಯಾಗಿವೆ. ಆಗಸ್ಟ್ ಸೆಪ್ಟೆಂಬರ್ ಪ್ರವಾಹದಬ್ಬರಕ್ಕೆ ಕರ್ನಾಟಕದಲ್ಲಿ 105 ಮಂದಿ ಬಲಿಯಾಗಿದ್ರು. ಇದೀಗ ಚಿತ್ತಿ ಆರ್ಭಟ ಮೊದಲ ದಿನವೇ 3 ಬಲಿ ಪಡೆದಿದೆ. ಮೂರಲ್ಲ, ಈ ಬಲಿ ಇನ್ನೂ ಹೆಚ್ಚಾದ್ರೂ ಅಚ್ಚರಿ ಇಲ್ಲ. ಆ ಮಟ್ಟಿಗೆ ರಾಕ್ಷಸ ಪ್ರವಾಹ ಮುನ್ನುಗ್ಗಿ ಬರ್ತಿದೆ ನೋಡಿ. ಬೆಳಗಾವಿ ಜಿಲ್ಲೆ ಯಾದವಾಡ ಗ್ರಾಮದಲ್ಲಿ ರಸ್ತೆಯಲ್ಲೇ ನೀರು ಈ ಮಟ್ಟಿಗೆ ರಭಸವಾಗಿ ಹರಿಯುತ್ತಿದೆ. ರಸ್ತೆ ಮೇಲೆ ಕೊಚ್ಚಿಕೊಂಡು ಹೋಗ್ತಿದ್ದ ಟ್ರ್ಯಾಕ್ಟರ್ನಲ್ಲಿ ಗ್ರಾಮಸ್ಥರು ಹರಸಾಹಸಪಟ್ಟು ಮೇಲೆಳೆಯೋ ಈ ದೃಶ್ಯವನ್ನ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿದೆ ಅಲ್ಲಿನ ನರಕ ಚಿತ್ರಣ ಅಂತ. ದೇವರಿಗೆ ದಿಗ್ಬಂಧನ ಹಾಕಿದ ಮರಣ ಪ್ರವಾಹ, ಚಿತ್ತಿ ಆರ್ಭಟಕ್ಕೆ ಕೊಚ್ಚಿ ಹೋಗುತ್ವಾ ದೇಗುಲಗಳು. ಬಾಗಲಕೋಟೆ, ಹಾವೇರಿ, ಚಿತ್ರದುರ್ಗ, ಬೆಳಗಾವಿ, ದಾವಣಗೆರೆ, ಚಿಕ್ಕಮಗಳೂರು, ಗದಗ, ವಿಜಯಪುರ, ರಾಯಚೂರು, ಯಾದಗಿರಿ, ಶಿವಮೊಗ್ಗ, ಹುಬ್ಬಳ್ಳಿಯಲ್ಲಿ ವರುಣಾರ್ಭಟಕ್ಕೆ ಬದುಕೆ ಬರ್ಬಾದಾಗ್ತಿದೆ. ಅರ್ಧಕ್ಕರ್ಧ ಕರ್ನಾಟಕವೇ ಮತ್ತೆ ಮುಳುಗ್ತಾ ಇದೆ. ಉತ್ತರ ಕರ್ನಾಟಕದ ನದಿಗಳು ಮತ್ತೆ ಆರ್ಭಟಿಸುತ್ತಿದ್ದು ಸಿಕ್ಕ ಸಿಕ್ಕಲ್ಲಿ ನೀರು ನುಗ್ಗಿ ಜನ ಮತ್ತೆ ಬೀದಿಗೆ ಬಿದ್ದಿದ್ದಾರೆ. ವೇದಗಂಗಾ ನದಿಗೆ ಕಟ್ಟಲಾಗಿರೋ ಸೇತುವೆ ಈಗಾಗಲೇ ಮುಳುಗಿ ಹೋಗಿದೆ. ಚಿಕ್ಕೋಡಿ ಮತ್ತೆ ಕಂಪ್ಲೀಟ್ ಮುಳುಗೋ ಆತಂಕದಲ್ಲಿದೆ. ಅಥಣಿ ತಾಲೂಕಿನ ಕೊಕಟನೂರಿನ ಯಲ್ಲಮ್ಮನಿಗೆ ಜಲದಿಗ್ಬಂಧನ ಹಾಕಿದ್ದು ದೇವಸ್ಥಾನ ಅರ್ಧದಷ್ಟು ನೀರಿನಲ್ಲಿ ಮುಳುಗಿ ಹೋಗಿದೆ. ಕೃಷ್ಣಾ ನದಿ ಮತ್ತೆ ಅಬ್ಬರಿಸಿ ಆರ್ಭಟಿಸುತ್ತಿದೆ. ಒಂದೇ ರಾತ್ರಿಯಲ್ಲಿ ಹತ್ತಾರು ಅಡಿ ನೀರು ಹೆಚ್ಚಾಗಿದೆ. ಹೀಗಾಗಿ ಚಿಕ್ಕೋಡಿ ನಿಪ್ಪಾಣಿಯ ದೇವಸ್ಥಾನಗಳೆಲ್ಲ ಮತ್ತೆ ಮುಳುಗಿವೆ. ಕೃಷ್ಣಾ ತೀರದ ದತ್ತ ದೇವಸ್ಥಾನ, ಕಲ್ಲೋಳ ಗ್ರಾಮದ ಬಾಬಾ ದರ್ಗಾ ಎಲ್ಲವನ್ನ ಮತ್ತೆ ಜಲಸ್ವಾಹ ಮಾಡಿಕೊಂಡಿದೆ. ದೇವರನ್ನು ಬಿಡದೆ ಕಾಡುತ್ತಿರೋ ವರುಣ ಲಕ್ಷ ಲಕ್ಷ ಜನರ ಲೈಫನ್ನ ಮತ್ತೆ ಬರ್ಬಾದ್ ಮಾಡುವುದಕ್ಕೆ ರಭಸದಿಂದ ಮುನ್ನುಗ್ತಿದ್ದಾನೆ. ಬರಡು ಬೋರ್ನಲ್ಲಿ ಮುಗಿಲೆತ್ತರಕ್ಕೆ ಚಿಮ್ಮಿದ ನೀರು, ರಣಮಳೆ ರಕ್ಕಸ ಪ್ರವಾಹಕ್ಕೆ ಬೆಚ್ಚಿ ಬಿದ್ದ ವಿಜಯನಗರ. ಮನೆ, ತೋಟ, ಗದ್ದೆ, ಹೊಲ, ರೋಡು, ಊರು ಎಲ್ಲೆಲ್ಲೂ ಈಗ ಬರೀ ನೀರು, ನೀರು, ನೀರು. ಎಸ್, ಉತ್ತರ ಕರ್ನಾಟಕದಲ್ಲಿ ಮತ್ತೆ ಶುರುವಾಗಿದೆ ನೋಡಿ ರೌರವ ನರಕ. ಅದೆಂಥ ಮಳೆ ಬೀಳುತ್ತಿದೆ ಅಂದ್ರೆ ವಿಜಯಪುರದ ದೇವರ ಹಿಪ್ಪರಿಗೆಯ ಗಂಗನಹಳ್ಳಿಯಲ್ಲಿ ಬತ್ತಿ ಹೋಗಿದ್ದ ಬೋರ್ವೆಲ್ನಿಂದ ಮುಗಿಲೆತ್ತರಕ್ಕೆ ನೀರು ಚಿಮ್ಮಿಬಿಟ್ಟಿದೆ. ಬರಡು ಬೋರ್ನಲ್ಲಿ ನೀರು ಚಿಮ್ಮೋದನ್ನ ನೋಡಿದ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಸರ್ವನಾಶದ ಭಯದಿಂದ ಗಢಗಢ ನಡುಗಿ ಬಿಟ್ಟಿದ್ದಾರೆ.
ಬರಡು ಬೋರ್ನಿಂದ ಈ ಮಟ್ಟಿಗೆ ನೀರು ಚಿಮ್ತಾ ಇದೆ ಅಂದ್ರೆ ಇದು ಸರ್ವನಾಶದ ಮಳೆ ಅಲ್ಲದೆ ಇನ್ನೇನು. ಎಸ್, ಈಗ ಬೀಳ್ತಿರೋದು ಅಂತಿಂಥ ಮಳೆಯಲ್ಲ, ಇದು ನಾಶಕ್ಕೆ ಮುಂದಾಗಿರೋ ಚಿತ್ತಿ ಆರ್ಭಟ. ಚಿತ್ತಿ ಮಳೆಯನ್ನ ಕಣ್ಮುಚ್ಚಿ ಬಿಡೋವಷ್ಟರಲ್ಲಿ ನಿಂತು ಹೋಗೋ ಮಳೆ ಅಂತಿದ್ರು ಜನ. ಆದ್ರೆ ಈಗ ಕೊಚ್ಚಿಕೊಂಡು ಹೋಗೋಕೆ ಬಂದಿದ್ದಾನೆ ನೋಡಿ ಚಿತ್ತಿ ರಾಕ್ಷಸ. ರಣರಕ್ಕಸನಂತೆ ಆರ್ಭಟಿಸ್ತಿರೋ ಚಿತ್ತಿಗೆ ಇಡೀ ಕರ್ನಾಟಕವೇ ಚಿಂದಿ ಚಿಂದಿಯಾಗೋ ಭಯದಲ್ಲಿದೆ. ಚಿತ್ತಿ ಆರ್ಭಟಕ್ಕೆ ಉತ್ತರ ಕರ್ನಾಟಕ ಮಾತ್ರ ಹೀಗೆ ಮುಳುಗ್ತಿಲ್ಲ, ಹೀಗೆ ಕೊಚ್ಕೊಂಡು ಹೋಗ್ತಿಲ್ಲ. ಇಲ್ಲಿ ನೋಡಿ ವೀಕ್ಷಕರೇ, ಚಿಕ್ಕಮಗಳೂರು ಅದೆಂಥ ನರಕದಲ್ಲಿದೆ ನೋಡಿ. ಮೊನ್ನೆ ಮೊನ್ನೆ ಅಷ್ಟೇ 4-5 ರೌಂಡು ಭರ್ಜರಿಯಾಗಿ ಸುರಿದು ಮನೆ ಮಠಗಳನ್ನೇ ಕೊಚ್ಕೊಂಡು ಹೋಗಿ ಬೆಟ್ಟ ಗುಡ್ಡಗಳನ್ನೇ ಕುಸಿದು ಬೀಳಿಸಿತ್ತು ಈ ಮಹಾಮಳೆ. ಆದ್ರೀಗ ಮತ್ತೆ ಚಿತ್ತಿ ರಾಕ್ಷಸನ ದಾಳಿ ಚಿಕ್ಕಮಗಳೂರು ಜನರ ಕಣ್ಣಲ್ಲಿ ರಕ್ತ ಕಣ್ಣೀರನ್ನೇ ಹರಿಸ್ತಿದೆ. ಕಡೂರಿನಲ್ಲಿ ಮತ್ತೆ ಮನೆಗಳಿಗೆ ನೀರು ನುಗ್ಗಿದೆ. ತರೀಕೆರೆಯ ದುಗ್ಲಾಪುರ ಸಮೀಪ ಕಾರು ನೀರಲ್ಲಿ ಸಿಕ್ಕಾಕೊಂಡು ಕೊಚ್ಚಿ ಹೋಗೋ ಸ್ಥಿತಿಯಲ್ಲಿದೆ. ಹಾವೇರಿಯಲ್ಲಿ ಮುಳುಗಿದ ಬಸ್, 35 ಜನರನ್ನ ರಕ್ಷಿಸಿದ News18. Haveri ಜಿಲ್ಲೆ ಪರಿಸ್ಥಿತಿ ಹೇಗಾಗಿದೆ ನೋಡಿ ವೀಕ್ಷಕರೇ. ಬಸ್ಗಳೇ ಇಲ್ಲಿ ಮುಳುಗ್ತಿದ್ದಾವೆ. ಹಾವೇರಿಯಲ್ಲಿ ಹೀಗೆ ಮುಳುಗುತ್ತಿದ್ದ ಬಸ್ನಲ್ಲಿದ್ದ 35 ಜನರು ಜೀವನ್ಮರಣ ಹೋರಾಟ ನಡೆಸುತ್ತಿದ್ರು. News18 ವರದಿಗಾರರ ಸಮಯ ಪ್ರಜ್ಞೆಯಿಂದ ಅಷ್ಟೂ ಜನರನ್ನು ರಾತ್ರೋರಾತ್ರಿ ಬದುಕುಳಿಸಲಾಗಿದೆ. ಇನ್ನು ಧಾರವಾಡದಲ್ಲೂ ವರುಣ ಅಬ್ಬರಿಸಿ ಆರ್ಭಟಿಸುತ್ತಿದ್ದಾನೆ. ನವಲಗುಂದ ತಾಲೂಕಿನ ತುಪ್ಪರಿಹಳ್ಳದಲ್ಲಿ ಸತತ 24 ಗಂಟೆಯಿಂದ ಪ್ರವಾಹದಲ್ಲಿ ಸಿಲುಕಿದ್ರು ದಂಪತಿ. ಸುತ್ತಲೂ ನೀರು ಒಂದೇ ಸಮನೆ ಏರ್ತಾ ಇದ್ದಿದ್ರಿಂದ ರಕ್ಷಣೆ ಮಾಡೋದೇ ಹರಸಾಹಸವಾಗಿತ್ತು. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ 16 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಸವಿತಾ ಪ್ರಕಾಶ್ ದಂಪತಿಗಳನ್ನು ಬಚಾವ್ ಮಾಡಿದ್ದಾರೆ. ಚಿತ್ತಿ ಆರ್ಭಟಕ್ಕೆ ಒಂದೇ ಜಿಲ್ಲೆಯಲ್ಲಿ ಒಂದೇ ದಿನ 3 ಮಂದಿ ಬಲಿಯಾಗಿದ್ದಾರೆ. ಹಾವೇರಿ ಜಿಲ್ಲೆ ಹಿರೇಕೆರೂರಿನ 13 ವರ್ಷದ ಬಾಲಕ ಶೋಯೇಬ್ ಪ್ರವಾಹದಲ್ಲಿ ಕೊಚ್ಚಿ ಹೋಗಿ ಸಾವನ್ನಪ್ಪಿದ್ದಾನೆ.
ಇನ್ನು ಹಾವೇರಿ ನಗರದ ದೊಡ್ಡ ಬಸವೇಶ್ವರ ದೇವಸ್ಥಾನದ ಬಳಿ ನಿವಾಸಿ ಬಸವರಾಜ ಹತ್ತಿಮತ್ತೂರ ಪ್ರವಾಹಕ್ಕೆ ಬಲಿಯಾಗಿದ್ದಾರೆ. ಇದೇ ಜಿಲ್ಲೆಯಲ್ಲಿ ವೃದ್ಧರೊಬ್ಬರು ಗೋಡೆ ಕುಸಿದು ಬಿದ್ದ ಪರಿಣಾಮ ಸಾವನ್ನಪ್ಪಿದ್ದಾರೆ. ಹಾವೇರಿ ಭಾರಿ ಮಳೆಗೆ ಪತ್ರಗುಟ್ಟಿದೆ. ಎಲ್ಲೆಂದರಲ್ಲಿ ಹರಿಯುತ್ತಿರೋ ನೀರು ಜನಜೀವನವನ್ನೇ ಸ್ತಬ್ಧ ಮಾಡಿಬಿಟ್ಟಿದೆ ನೋಡಿ. ಅನ್ನದಾತನ ಗೋಳಂತೂ ಕಣ್ಣೀರು ತರಿಸ್ತಿದೆ ವೀಕ್ಷಕರೇ. ಹೌದು, ಹಾವೇರಿ ಜಿಲ್ಲೆಯ ರೈತರ ಬದುಕನ್ನ ಮತ್ತೆ ಮತ್ತೆ ಕಿತ್ತುಕೊಳ್ಳುತ್ತಿದ್ದಾನೆ ವರುಣ. ಇಲ್ಲಿನ ಸವಣೂರು, ಸಾಲು, ಗುಣಿಮೇಹಳ್ಳಿ, ಈಡಿ ಗ್ರಾಮಗಳು ಕಳೆದ ತಿಂಗಳು ವರುಣಾರ್ಭಟಕ್ಕೆ ಮುಳುಗಿ ಹೋಗಿತ್ತು. ಜಮೀನುಗಳೆಲ್ಲ ಮುಳುಗಿ ಬೆಳೆ ಸಂಪೂರ್ಣ ನಾಶವಾಗಿತ್ತು. ಆದ್ರೂ ಕಂಗೆಡದ ಈ ರೈತರು ಮತ್ತೆ ಬಿತ್ತಿ ಬೆಳೆ ಬೆಳೆದ್ರು. ಅದು ಮೊನ್ನೆ ಮೊನ್ನೆ ಬಿದ್ದ ಮಳೆಗೆ ಮತ್ತೆ ಕೊಚ್ಚಿ ಹೋಯಿತು. ಇಷ್ಟಕ್ಕೂ ಕುಗ್ಗದ ರೈತರು ಮತ್ತೆ ಬೆಳೆ ಬೆಳೆದ್ರು. ಆದ್ರೆ ಕಳೆದ ಒಂದು ವಾರದಿಂದ ಅಬ್ಬರಿಸಿ ಬೊಬ್ಬಿರಿಯುತ್ತಿರೋ ವರುಣ ರೈತರ ಬೆಳೆಯನ್ನ ಮೂರನೇ ಬಾರಿ ಹೋಮ ಮಾಡಿಬಿಟ್ಟಿದ್ದಾನೆ ನೋಡಿ. ಹಾವೇರಿ ಜಿಲ್ಲೆಯೊಂದರ ರೈತರ ಕಣ್ಣೀರ ಕಥೆಯಲ್ಲ ಇದು ವೀಕ್ಷಕರೇ. ಈಗ ಕಳೆದ 3-4 ದಿನದಿಂದ ಸುರಿದು ಊರಿಗೆ ಊರನ್ನೇ ಮುಳುಗಿಸಿ ಹಾಕ್ತಿರೋ ಮಳೆರಾಯ ಸಾವಿರಾರು ರೈತರ ಜೀವನವನ್ನೇ ಬರ್ಬಾದ್ ಮಾಡ್ತಿದ್ದಾನೆ. ಈ ಮಟ್ಟಿಗೆ ಪ್ರವಾಹ ನುಗ್ಗಿದ್ರೆ ಅದು ಯಾವ ಹೊಲ ಗದ್ದೆನಾದ್ರೂ ಉಳಿಯೋಕ್ ಸಾಧ್ಯನಾ? ಚಾನ್ಸೇ ಇಲ್ಲ. ಆದ್ರೆ ಭಯಾನಕ ವಿಷಯ ಏನ್ ಗೊತ್ತಾ ವೀಕ್ಷಕರೇ, ಇಷ್ಟಕ್ಕೆ ನಿಲ್ಲಲ್ಲ ಕರ್ನಾಟಕದಲ್ಲಿ ಸಾವಿನ ಮಳೆ. ಹಾಗಾದ್ರೆ 12 ಜಿಲ್ಲೆಗಳು
ಮತ್ತೆ ಮತ್ತೆ ಕರ್ನಾಟಕವನ್ನ ಮುಳುಗಿಸ್ತಿದೆ ಮರಣಮಳೆ. ಮುಂಗಾರು ಅವಧಿ ಮುಗಿದಿದ್ರು ರಣಮಳೆ ಮಾತ್ರ ರಾಜ್ಯವನ್ನ ಬಿಡ್ತಿಲ್ಲ. ಹಾಗಾದ್ರೆ ರಾಜ್ಯಕ್ಕೆ ಈ ಜಲಶಾಪದಿಂದ ಸಿಗೋದೇ ಇಲ್ವಾ ಮುಕ್ತಿ? ಚಿತ್ತಿ ರಾಕ್ಷಸನ ಆರ್ಭಟಕ್ಕೆ ಎಲ್ಲೆಲ್ಲಿ ಏನಾಗ್ತಿದೆ ಗೊತ್ತಾ? ಆ ರಣ ಭಯಂಕರ ದೃಶ್ಯಗಳು ಇದೀಗ ನಿಮ್ಮ ಮುಂದೆ.
ಚಿತ್ತಿ ರಾಕ್ಷಸನ ಅಬ್ಬರಕ್ಕೆ ಉತ್ತರ ತತ್ತರ. ಬರದ ನಾಡಲ್ಲಿ ಮತ್ತೆ ಸಾವಿನ ಪ್ರವಾಹ. 3 ತಿಂಗಳಲ್ಲಿ 3 ಬಾರಿ ಮುಳುಗಿದ ಕರ್ನಾಟಕ. 12 ಜಿಲ್ಲೆಯ ನೂರಾರು ಗ್ರಾಮಗಳನ್ನೇ ಮುಳುಗಿಸುತ್ತಿದೆ ಚಿತ್ತಿ ಮಳೆ ಆರ್ಭಟ. ಮರಣ ಮಳೆಗೆ ರೈತರ ಬದುಕೆ ಕೊಚ್ಕೊಂಡು ಹೋಗಿದೆ. ಸಾಲು ಸಾಲು ಜೀವಗಳನ್ನೇ ಬಲಿ ಪಡೀತಿದೆ ರಣಮಳೆ. ಚಿಕ್ಕೋಡಿ, ಬೆಳಗಾವಿ, ಹಾವೇರಿ, ದಾವಣಗೆರೆ, ರಾಯಚೂರಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಗ್ರಾಮಗಳೇ ಮತ್ತೆ ನಡುಗುಡ್ಡೆಯಾಗಿವೆ. ಜನ ಮನೆ ಬಿಟ್ಟು ಬರಬೇಕಾದ ಪರಿಸ್ಥಿತಿ ಬಂದಿದೆ. ಗಾಯದ ಮೇಲೆ ಹೀಗೆ ಮತ್ತೆ ಮತ್ತೆ ಬರೆ ಎಳೀತಿರೋ ವರುಣಾಸುರ ಜನರ ಕಣ್ಣಲ್ಲಿ ನೆತ್ತರ ಕಣ್ಣೀರನ್ನೇ ಹರಿಸುತ್ತಿದ್ದಾನೆ. ತೀವ್ರ ಬರಕ್ಕೆ ಬಣಬಣ ಅಂತಿದ್ದ ಗದಗವೇ ಈಗ ವರುಣಾರ್ಭಟಕ್ಕೆ ಕಂಗೆಟ್ಟು ಹೋಗಿದೆ ನೋಡಿ. ಬನಹಟ್ಟಿ ಗ್ರಾಮದ ಬಳಿ ಸೇತುವೆ ಕೊಚ್ಚಿಕೊಂಡು ಹೋಗಿದೆ. ನರಗುಂದ, ಕಣಕಿಕೊಪ್ಪ ಸೇರಿ 10 ಗ್ರಾಮಗಳ ಸಂಪರ್ಕವೇ ಕಡಿತಗೊಂಡಿದೆ. ಕುರುಗೋವಿನಕೊಪ್ಪ ಗ್ರಾಮದ ಬಳಿಯ ಗಂಗರಿ ಕಾಗಿಹಳ್ಳ ಭರ್ತಿಯಾಗಿ ಮಳೆ ನೀರು ಗ್ರಾಮಗಳಿಗೆ ನುಗ್ತಾ ಇದೆ. ಭೀಕರ ಪ್ರವಾಹಕ್ಕೆ ಜನ ವೇಲಾವಿಲ ಒದ್ದಾಡುತ್ತಿದ್ದಾರೆ.
ಮರಣ ಮಳೆಗೆ ಮತ್ತೆ ಬೆಳಗಾವಿ ತೀವ್ರ ಸಂಕಷ್ಟಕ್ಕೆ ತುತ್ತಾಗುವ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಪ್ರವಾಹಕ್ಕೆ ಬೆಳಗಾವಿ ಜಿಲ್ಲೆಯೊಂದರಲ್ಲೇ 11,000 ಕೋಟಿಗೂ ಮಿಕ್ಕಿ ನಷ್ಟ ಉಂಟಾಗಿತ್ತು. ಸಾವಿರಾರು ಮನೆಗಳು ಧರೆಗುರುಳಿದ್ವು. ಇದೀಗ ಇಲ್ಲಿ ಮತ್ತೆ ನೀರು ನುಗ್ಗಿದೆ. ಮೂಡಲಗಿ ತಾಲೂಕಿನ ಯಾದವಾಡದಲ್ಲಿ 20ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣ ಜಲಾವೃತವಾಗಿವೆ. ಮಲಪ್ರಭಾ ಜಲಾಶಯದಿಂದ 30,000 ಕ್ಯೂಸೆಕ್ ನೀರು ಹೊರಬಿಡುತ್ತಿರೋದ್ರಿಂದ ರಾಮದುರ್ಗ ತಾಲೂಕಿನ ಹಿರೇಹಂಪಿಹೋಳಿ, ಚಿಕ್ಕ ಹಂಪಿಹೋಳಿ, ಸುನ್ನಾಳಕ್ಕೆ ಮತ್ತೆ ನೀರು ನುಗ್ಗಿದೆ. ಒಂದೇ ವರ್ಷದಲ್ಲಿ ಮೂರನೇ ಬಾರಿ ಈ ಊರುಗಳಿಗೆ ನುಗ್ಗಿದೆ ನೋಡಿ ರಾಕ್ಷಸ ಪ್ರವಾಹ. ಚಿತ್ತಿ ಮಳೆ ಉತ್ತರ ಕರ್ನಾಟಕದಲ್ಲಿ ಈ ಮಟ್ಟಿಗೆ ಅಬ್ಬರಿಸಿದ್ದು ಬಹಳ ಕಡಿಮೆ. ಆದ್ರೆ ಈ ವರ್ಷ ಮುಂಗಾರಿನ ಹೊಡೆತದ ಜೊತೆಗೆ ಚಿತ್ತಿ ಆರ್ಭಟವೂ ಉತ್ತರ ಕರ್ನಾಟಕವನ್ನ ಚಿಂದಿ ಚಿಂದಿ ಮಾಡಿ ಹಾಕ್ತಿದೆ. ಈಗಾಗಲೇ ಮನೆ, ಮಠ, ಹೊಲ, ಗದ್ದೆ ಕಳ್ಕೊಂಡು ಬೀದಿಗೆ ಬಿದ್ದ ಜನರಿಗೆ ಮತ್ತೆ ಶಾಕ್ ಕೊಟ್ಟಿದೆ ಈ ರಣಮಳೆ. ಬರ ಬರ ಎಂದು ಬಬ್ಬಿಡುತ್ತಿದ್ದ ಜನರನ್ನ ಮುಳುಗಿಸುವ ಮಟ್ಟಿಗೆ ಜಲಸ್ಫೋಟ ಆಗ್ತಿರೋದು ಉತ್ತರ ಕರ್ನಾಟಕವನ್ನು ಕಂಗೆಡಿಸಿ ಬಿಟ್ಟಿದೆ. ಯಾಕಂದ್ರೆ ಮತ್ತೆ ಶುರುವಾಗಿರೋ ವರುಣಾರ್ಭಟ ಈಗಾಗಲೇ 12 ಜಿಲ್ಲೆಯ ಅರ್ಧಕ್ಕರ್ಧ ಭಾಗವನ್ನ ಮುಳುಗಿಸಿದೆ. ಆದ್ರೆ ಈ ಮಳೆ ನಿಲ್ಲೋ ಸೂಚನೆ ಕಾಣುತ್ತಿಲ್ಲ. ಇನ್ನು 4-5 ದಿನ ವರುಣಾರ್ಭಟ ಮತ್ತಷ್ಟು ಜೋರಾಗಲಿದೆ. ಕರ್ನಾಟಕದ ಅರ್ಧ ಭಾಗವೇ ಮುಳುಗೋ ಭೀತಿ ಎದುರಾಗಿದೆ.
ಚಿತ್ತಿ ಮಳೆ 12 ಜಿಲ್ಲೆಗಳಲ್ಲಿ ಪ್ರವಾಹ ಸೃಷ್ಟಿಸಿದ್ರೆ ಉಳಿದ ಜಿಲ್ಲೆಗಳಲ್ಲಿ ರಣಮಳೆಯನ್ನೇ ಹರಿಸಿ ಜನಜೀವವನ್ನೇ ಸ್ತಬ್ಧ ಮಾಡಿಬಿಟ್ಟಿದೆ. ಎಲ್ಲೆಲ್ಲಿ ಅಬ್ಬರಿಸಿ ಆರ್ಭಟಿಸ್ತಿದೆ ಚಿತ್ತಿ. ಇನ್ನೆಷ್ಟು ದಿನ ಈ ರಣಮಳೆ ಅಬ್ಬರ? ಹವಾಮಾನ ಇಲಾಖೆ ಕೊಟ್ಟಿರೋ ಮುನ್ಸೂಚನೆ ಏನು ನೋಡೋಣ ಬನ್ನಿ.
ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತಕ್ಕೆ ದಕ್ಷಿಣ ಭಾರತದಲ್ಲಿ ಮಳೆಯಾರ್ಭಟ ಹೆಚ್ಚಾಗಿದೆ. ಕೇರಳ, ಕರ್ನಾಟಕ ಮರಣಮಳೆಗೆ ಮತ್ತೆ ಮುಳುಗ್ತಿದೆ. ಇನ್ನೂ 4-5 ದಿನ ಈ ಚಿತ್ತಿ ಆರ್ಭಟ ಅಬ್ಬರಿಸಲಿದ್ದು ಮತ್ತಷ್ಟು ಆತಂಕ ಶುರುವಾಗಿದೆ. ಯಾಕಂದ್ರೆ ಈಗಾಗಲೇ 12 ಜಿಲ್ಲೆಗಳಲ್ಲಿ ಪ್ರವಾಹ ಊರೂರನ್ನೇ ಮುಳುಗಿಸ್ತಿದೆ. ಕೊಡಗು, ದಕ್ಷಿಣ ಕನ್ನಡದಲ್ಲಿ ಜಲರಾಕ್ಷಸನ ಅಬ್ಬರ ಜೋರಾಗಿದೆ. ದಾವಣಗೆರೆಯಲ್ಲೂ ವರುಣಾರ್ಭಟಕ್ಕೆ ನಗರದ ಪ್ರಮುಖ ರಸ್ತೆಗಳೆಲ್ಲ ಮುಳುಗಿ ಹೋಗಿವೆ. ಶಾಮನೂರು ಬೈಪಾಸ್ ಬಳಿ ಇರುವ ಶಾಮನೂರು ಜಯದೇವಪ್ಪ ಕಲ್ಯಾಣ ಮಂಟಪಕ್ಕೆ ಮಳೆ ನೀರು ನುಗ್ಗಿ ಮಳೆ ನೀರಲ್ಲೇ ಮದುವೆ ನಡೆಯಿತು. ತಗ್ಗು ಪ್ರದೇಶಕ್ಕೆ ನೀರು ನುಗ್ಗಿ ಜನ ಹೈರಾಣಾದ್ರು. ಇನ್ನು ಹಾವೇರಿ ಜಿಲ್ಲೆ ಹಿರೇಕೆರೂರಿನಲ್ಲಿ ದುರ್ಗಾದೇವಿ ಕೆರೆ ನೀರು ನುಗ್ಗಿದ ಪರಿಣಾಮ ಕೋಳಿ ಫಾರಂ ಸಂಪೂರ್ಣ ನಾಶವಾಗಿದೆ. ಕೋಳಿಗಳೆಲ್ಲ ಸತ್ತು ಹೋಗಿವೆ.
ಚಿತ್ತಿ ಉತ್ತರದಲ್ಲಿ, ಕರಾವಳಿಯಲ್ಲಿ, ಮಲೆನಾಡಲ್ಲಿ ಮಾತ್ರ ಅಬ್ಬರಿಸಿ ಆರ್ಭಟಿಸ್ತಿಲ್ಲ. ಕೋಲಾರ ಜಿಲ್ಲೆಯಲ್ಲೂ ಎಡೆಬಿಡದೆ ಸುರಿತಿದೆ ಮಳೆ. ಕೋಲಾರ, ಮಾಲೂರು ಭಾಗದಲ್ಲಿ ಭಾರೀ ಮಳೆಯಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಹೀಗೆ ಚಿತ್ತಿ ಆರ್ಭಟ ಕರ್ನಾಟಕದುದ್ದಕ್ಕೂ ಸರ್ವನಾಶ ಮಾಡಿಬಿಡುತ್ತಾ ಅನ್ನೋ ಭಯ ಹುಟ್ಟಿಸಿದೆ. ಬೆಂಗಳೂರಲ್ಲೂ ಭಾರೀ ಮಳೆಯಾಗುವ ಎಚ್ಚರಿಕೆ ನೀಡಲಾಗಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಇನ್ನು 4-5 ದಿನದಲ್ಲಿ ಕರ್ನಾಟಕ ಚಿತ್ತಿ ರಾಕ್ಷಸನ ಅಬ್ಬರಕ್ಕೆ ಅದೇನಾಗಿ ಹೋಗುತ್ತೋ ಗೊತ್ತಿಲ್ಲ.
ಇನ್ನು 4-5 ದಿನ ಚಿತ್ತಿ ಮಳೆ ಆರ್ಭಟ ಮುಂದುವರಿಯಲಿದೆ. ಬೆಂಗಳೂರಿನಲ್ಲೂ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಅರ್ಧ ಕರ್ನಾಟಕವೇ ಮುಳುಗೋ ಭೀತಿಯಲ್ಲಿದೆ. ಸಾವಿನ ಮಳೆ ಬಿಡದೆ ಸುರಿಯೋ ಕಾರಣ ಆದಷ್ಟು ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.